ಬೆಳಗ್ಗೆ ಬೇಗ ಎದ್ದು ವಿಶೇಷ ಪೂಜೆ ಮಾಡ್ತಾ ಇದ್ದೀನಿ.
ಭಾರತಿ, ಪರ ಊರಿಗೆ ಹೋದವರ ವಿಷಯ ದೇವರ ಬಲ್ಲಂತೆ. ನಿನ್ನ ಗಂಡ ಯುದ್ಧ ಮಾಡಲು ಹೋಗಿದ್ದಾನೆ. ಈ ಯುದ್ಧದಲ್ಲಿ ನಮ್ಮ ಭಾರತ ದೇಶ ಗೆದ್ದೇ ಗೆಲ್ಲುತ್ತದೆ. ಯುದ್ಧ ಮಾಡಲು ಹೋದ ನಿನ್ನ ಗಂಡ ಬರಲು ಒಂದೆರಡು ದಿನ ಹೆಚ್ಚು ಕಮ್ಮಿ ಆಗ್ಬೋದಮ್ಮ, ಬರ್ತಾರಮ್ಮ.
ಇಲ್ಲಪ್ಪ, ಅವರನ್ನು ಹೇಳಿದ್ದಾರೆ ಎಂಟು ದಿವಸದಲ್ಲಿ ಮರಳಿ ಬರ್ತೀನಿ ಅಂತ. ಇವತ್ತು ಖಂಡಿತ ಅವ್ರು ಬಂದೇ ಬರ್ತಾರೆ. ನೋಡ್ತಾ ಇರಿಯಪ್ಪ, ಅವ್ರು ಬರೋವರೆಗೂ ನಾನು ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ, ಒಂದ್ ಗುಟ್ಟಕ್ಕೆ ನೀರು ಸಹ ಕುಡಿಯೋದಿಲ್ಲ. ಅದು ಅಲ್ಲೋಡೆ ನೆಂದರ್ ಮಂದಲೆ ಅಂತ ಸುಭಾಸ ಈ ಕಡೆ ಬರ್ತಾ ಇದ್ದಾರೆ. ಪ್ರಸಾದ್ ತೆಗೆದುಕೋ, ಪ್ರಸಾದ್ ತೆಗೆದುಕೋ.
ಅತ್ತಿಗೆ, ಯಾವ ಸಂತೋಷಕ್ಕಾಗಿ ಪ್ರಸಾದವನ್ನು ಸ್ವೀಕರಿಸಿದೆ?
ಯಾವ ಸಂತೋಷಕ್ಕೆ ಅಂದ್ರೆ ನೀವು ಯುದ್ಧದಲ್ಲಿ ಗೆದ್ದು ಬಂದದಕ್ಕಾಗಿ, ನಗನಗತ ಮನೆಗೆ ಮರಳಿ ಬಂದದಕ್ಕಾಗಿ. ಓಹೋ, ಅವರಲ್ಲಿದ್ದಾರೆ ನಿಮ್ಮ ಅಣ್ಣ? ಓಹೋ, ಹೊರಗಡೆ ನಿಂತು ತುಂಬಾ ಬೀಗ್ತಾ ಇರ್ಬೋದು ರಾಯರು. ಯಾಕೆಂದ್ರೆ ಯುದ್ಧದಲ್ಲಿ ಗೆದ್ದು ಬಂದಿದ್ದೇನೆ, ಅವಳೇ ಬಂದು ಆರತಿ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇರ್ಬೋದು. ಸರಿ ಬಿಡು, ನಿಮ್ಮ ಅಣ್ಣನ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ, ನೀನ್ ಪ್ರಸಾದ್ ತೆಗೆದು.
ನನ್ನ ಮೌನದ ಆಘಾತ ನಿಮಗೆ ಅರ್ಥವಾಗಲಾರದಲ್ಲ. ನಾನು ನಿಮಗೆ ಏನು ಹೇಳಬೇಕು ತಿಳಿಯಲಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿದ್ದೀನಿ ಅಂತ ಮಾತು ಕೊಡ್ತೀರಾ?
ಸುಭಾಷ್, ಅಂಥದ್ದೇನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳುವಷ್ಟು ನಮ್ಮ ಮುಂದೆ ಹೇಳಪ್ಪ.
ಸುಭಾಷ್, ಯಾಕೆ ಸುಭಾಷ್ ನೀನ್ ಮಾತಾಡ್ತಿರೋ ಮಾತುಗಳು ತುಂಬಾ ದುಃಖಮಯವಾಗಿದೆ ಅಲ್ಲ? ಏನಾಯ್ತು ಹೇಳು ಸುಭಾಷ್.
ಅತ್ತಿಗೆ, ನೀವು ಎಷ್ಟು ಕನಿಕರದಿಂದ ಹೇಳಿದರೂ ನಿಮ್ಮ ಮಾತು ಕೇಳದೆ ನಾನು ಮಂಜು ಹೊರಟು ಹೋದೆವು. ಏನು ಹೇಳಬೇಕು ತಿಳಿಯಲಾಗಿದೆ ಅತ್ತಿಗೆ.
ಸುಭಾಷ್, ಸಂಕೋಚ ಪಡ್ಬೇಡ, ಏನಾಯ್ತು ಅಂತ ಹೇಳು.
ಎಲ್ಲವನ್ನು ತೊರೆದು ದೇಶ ಪ್ರೇಮದಲ್ಲಿ ಮಗ್ನವಾಗಿ ಯುದ್ಧ ಮಾಡುವಾಗ ಮಂಜು
ಮಂಜು, ಮಂಜುಗೇನಾಯ್ತು ಹೇಳಿ ಸುಭಾಷ್.
ಮಂಜು ಗುಂಡೇಟಿಗೆ ಬಲಿಯಾಗಿ ಸತ್ತು ಹೋದನು.
ಸುಭಾಷ್, ನೀನ್ ಹೇಳ್ತಾ ಇರೋ ಮಾತು ಸುಳ್ಳು ತಾನೆ? ಸುಳ್ಳು ಅಂತ ಹೇಳು ಸುಭಾಷ್, ಮಂಜುಗೇನೂ ಆಗಿಲ್ಲ. ಸುಳ್ಳು ಅಂತ ಹೇಳು ಸುಭಾಷ್, ಮಂಜುಗೇನೂ ಆಗಿಲ್ಲ ಅಂತ. ಅಪ್ಪ, ಮಂಜುಗೇನೂ ಆಗಿಲ್ಲಪ್ಪ, ಸುಭಾಷ್ ಸುಳ್ಳು ಹೇಳ್ತಾ ಇದ್ದಾನಪ್ಪ.
ಸತ್ಯವಾಗಿ ನನ್ನ ಹೆತ್ತವರಾಣೆ ಮಾಡಿ ಹೇಳುವೆನು, ಮಂಜು ಸತ್ತು ಹೋದ. ಸತ್ತ ಸುದ್ದಿ ಪೇಪರಿನಲ್ಲಿಯೂ ಸಹ ಬಂದಿದೆ. ಬೇಕಿದ್ದರೆ ನೀವೇ ನೋಡಿ.
ಇನ್ನಲ್ಲ ನಾಳೆ ಮಂಜುವಿನ ಬಟ್ಟೆಗಳೊಂದಿಗೆ ಸರ್ಕಾರದಿಂದ ನಿಮಗೆ ಸಂದೇಶವು ಬರಬಹುದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅತ್ತಿಗೆ, ಕ್ಷಮಿಸಿಬಿಡಿ.
ಇಲ್ಲ ಅಪ್ಪ, ನನ್ ಮಂಜುಗೆ ಏನಾಗಿಲ್ಲಪ್ಪ, ನನ್ ಮಂಜುಗೆ ಏನಾಗಿಲ್ಲ. ಅಯ್ಯೋ ಕ್ರೂರ ವಿಧಿ, ಯುದ್ಧದಲ್ಲಿ ಗೆದ್ದು ಮಡದಿಯ ಮುಖ ನೋಡ್ಬೇಕಂತ ನಗು ನಗುತ್ತಾ ಬರ್ತಿರೋ ನನ್ನ ಗಂಡನನ್ನ ಬಲಿ ತೆಗೆದುಕೊಂಡ್ಬಿಟ್ಯಾ? ಅಯ್ಯೋ ಪಾಪಿ, ನೀನು ದೇವರಲ್ಲ, ದೇವರಲ್ಲ, ದೇವರಲ್ಲ. ಅಪ್ಪ, ಆ ದೇವರು ನನ್ನ ಬಾಳಿನ ಜ್ಯೋತಿಯನ್ನೇ ಕಸ್ಕೊಂಡ್ಬಿಟ್ಟಪ್ಪ, ಕಸ್ಕೊಂಡ್ಬಿಟ್ಟ.
ಭಾರತಿ, ನಿನ್ನ ದೈವದಲ್ಲಿ ನೀನಿಷ್ಟೇ ಪಡೆದುಕೊಂಡು ಬಂದಿರುವೆಯಮ್ಮ. ಸತ್ತು ಸ್ವರ್ಗಕ್ಕೆ ಹೋದ ನಿನ್ನ ಗಂಡನ ಮನೆಗೆ ಶಾಂತಿ ಸಿಗಬೇಕಾದರೆ ನೀನು ಧೈರ್ಯ ತಂದುಕೊಳ್ಳಬೇಕಮ್ಮ ಭಾರತಿ. ಶಾಂತಳಾಗು ಭಾರತಿ.
ಶಾಂತಿ, ಸಮಾಧಾನ ಎಲ್ಲಿದೆ ಅಪ್ಪ? ಎಲ್ಲಿದೆ ಅಪ್ಪ ಸಮಾಧಾನ? ಎಲ್ಲಿದೆ? ನನ್ನ ಬಾಳಿನ ಜ್ಯೋತಿಯನ್ನೇ ಕಸ್ಕೊಂಡ್ಬಿಟ್ಟ ಕ್ರೂರ ವಿಧಿ. ಎಲ್ಲಿದೆ ಅಪ್ಪ ಶಾಂತಿ, ಸಮಾಧಾನ? ಅಪ್ಪ, ಒಂದು ಹೆಣ್ಣಿಗೆ ಮುತ್ತೈತನವೇ ಶೃಂಗಾರ ಅಂತ ಹೇಳ್ತಾರೆ. ಆದ್ರೆ ಈ ಕೈಯಿನ ಮಗಳ ಮುತ್ತೈತನವನ್ನು ಕಳ್ಕೊಂಡ ವಿಧವೆ ಅಪ್ಪ, ವಿಧವೆ. ಅಪ್ಪ, ಹೆಣ್ಣಿನ ಜೀವನದಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ಸಹಿಸ್ಕೊಂಡು ಹೋಗ್ತಾಳೆ. ಯಾಕೊತ್ತಾ? ಹಿಂದೆ ಗಂಡನಿದ್ದಾನೆ ಅಮ್ಮ, ಗಂಡನೇ ಇದ್ದಾಗೆ. ಆದ್ರೆ ಹಿಂದೆ ಆ ಕ್ರೂರ ದೇವರು ನನ್ನ ಗಂಡನನ್ನ ಬಲಿ ತೆಗೆದುಕೊಂಡ್ಬಿಟ್ಟಪ್ಪ, ಬಲಿ ತೆಗೆದುಕೊಂಡ್ಬಿಟ್ಟ. ಇನ್ಮೇಲೆ ಇನ್ಮೇಲೆ ನಿಮ್ಮ ಮಗಳು ಮುತ್ತೈದೆ ಅಲ್ಲಪ್ಪ, ಮುತ್ತೈದೆ ಅಲ್ಲಪ್ಪ, ಮುತ್ತೈದೆ ಅಲ್ಲ.
ಇಂದು ಇವಳ ಹಣೆಯಲ್ಲಿ ಕುಂಕುಮವಿಲ್ಲ, ಇಂದಿವಳ ಕೈಯಲ್ಲಿ ಹಸಿರು ಬಳೆಗಳಿಲ್ಲ, ಇಂದಿವಳ ಮುಡಿಯಲ್ಲಿ ಮಲ್ಲಿಗೆ ಹೂವಿಲ್ಲ ಇಂದಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ ಎಂದೆಂದು ಇವಳು ಮುತ್ತೈದೆಯಲ್ಲ, ಮುತ್ತೈದೆ ಅಲ್ಲ, ಅಲ್ಲ, ಅಲ್ಲ. ಈ ಬಾಳಲ್ಲಿ ಶಾಂತಿಯಲ್ಲಿದೆ ಇರುತ್ತಾಯಿಯೇ ಈ ಸೀತೆ.
ಬ್ಯಾಡವ್ವ ಮಗಳ, ಬ್ಯಾಡವ್ವ ಅಂತ ಬಡ್ಕೊಂಡೆ. ನನ್ನ ಮಾತು ಕೇಳಿಲ್ಲ. ಕಾಲೇಜ್.